ಯಾರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನೀವು ದುಡ್ಡು ಮಾಡೋ ಅವಕಾಶನ ಕಳ್ಕೊತೀರಾ. ನೋಡಿ, ನಿಮಗೂ ನಂತರನೇ ಐಫೋನ್ ತಗೋಬೇಕು ಅನ್ನೋ ಆಸೆ ಇದೆಯಾ? ಹಾಗಾದರೆ ನಾನು ಹೇಳೋ ಟ್ರಿಕ್ಸ್ನ ಫಾಲೋ ಮಾಡಿ. ಈಗಲೇ ನನ್ನ ಬಯೋದಲ್ಲಿರೋ ಲಿಂಕ್ನ ಕ್ಲಿಕ್ ಮಾಡಿ, ನಾನು ಹೇಳೋ ಗೇಮ್ನ ಆಟಾಡಿ ತಿಂಗಳಲ್ಲಿ ಲಕ್ಷಾಧಿಪತಿಯಾಗಿ. ಹೇಗೆ ಅಂತ ನಿಮಗೆ ಡೌಟ್ ಬರ್ತಿದ್ಯಾ? ಹಾಗಾದರೆ ನಾನು ಅರ್ನ್ ಮಾಡಿರೋ ಸ್ಕ್ರೀನ್ಶಾಟ್ಸ್ ನೋಡಿ. ಪಬ್ಜಿ ಗಿಬ್ಜಿ ಆಟ ಆಡ್ಕೊಂಡು ನಿಮ್ಮ ಟೈಮ್ ವೇಸ್ಟ್ ಯಾಕೆ ಮಾಡ್ತೀರಾ? ಈ ಆಟನ ಆಟಾಡಿ ತಿಂಗಳಲ್ಲಿ ಲಕ್ಷಾಧಿಪತಿಗಳಾಗಿ. ನಾನು ಡ್ರ್ಯಾಗನ್ ವರ್ಸಸ್ ಟೈಗರ್ ಗೇಮ್ ಮಾಡ್ತೀನಿ. ಅಯ್ಯೋ ಕಳ್ಕೊಂಡೆ, ಅಯ್ಯೋ ಮತ್ತೆ ಕಳ್ಕೊಂಡೆ, ಓ ಮತ್ತೆ ಸಹ ಕಳ್ಕೊಂಡೆ. ಈಗ ನಾನು ತ್ರಿಬಲ್ ದುಡ್ಡು ಹಾಕ್ತೀನಿ, ಏನಾಗ್ತದೆ ನೋಡುವ. ಅದೃಷ್ಟ ಇದ್ದರೆ ಬರ್ತದೆ. ವಾವ್, ಎಸ್ ಎಸ್ ಎಸ್, ದುಡ್ಡು ಬಂತು. ಹೀಗೆ ನೀವು ಆಟಾಡಿ ತಿಂಗಳಲ್ಲಿ ಲಕ್ಷಾಧಿಪತಿಗಳಾಗ್ಬೋದು.
ಅತ್ತಿಗೆ ಅಲ್ಲೊಬ್ಬ ಕೋಟಿಗೆ ಚಡ್ಡಿ ಹಾಕೊಂಡು ನಿಂತಿದ್ದಾನಲ್ಲ, ಹುಚ್ಚನಾಗಿ ಒಬ್ಬನೇ ಮಾತಾಡ್ತಿದ್ದಾನೆ, ಅವ ಯಾರು?
ಅವನ ಪಕ್ಕದ ಮನೆಯವನು. ಆನ್ಲೈನ್ ಗೇಮ್ ಆಡಿ ಆಡಿ ಹುಚ್ಚಾಗಿದ್ದಾನೆ.
ಹೌದಾ?
ಈಗ ರೋಡಲ್ಲಿ ಹೋಗಿ ಬರೋರ್ನೆಲ್ಲ ಕರೆದು ಆಟಾಡಿ ಆಟಾಡಿ ಅಂತ ಹೇಳ್ತಾನೆ.
ಅಣ್ಣ, ಭಯದಲ್ಲಿರೋ ಲಿಂಕ್ ಕ್ಲಿಕ್ ಮಾಡಿ, ಡೌನ್ಲೋಡ್ ಮಾಡಿ, ಗೇಮ್ ಆಟಾಡಿ,
ಓ, ಮೊದ್ಲು ಜೋರುಂಟಲ್ಲ.
ಹೌದಾ? ಪಾಪ ಅವನ ಹೆಂಡತಿ ನೋಡುವಾಗ ಪಾಪ ಅನ್ನಿಸ್ತದೆ.
ಹೆಂಡತಿ ಯಾರು?
ಅಕ್ಕ ಬಂದು ಬಂದು ನೋಡು ನೋಡು, ಅವಳೆ ಅವಳೆ.
ದುಡ್ಡು ಮಾಡಿ, ಏನು ಹೆದರ್ಕೋಬೇಡಿ.
ನನ್ನ ಕರ್ಮವೇ, ಏನ್ರಿ ಮಾಡ್ತಿದ್ದೀರಾ? ಟ್ಯಾಬ್ಲೆಟ್ ತಗೊಂಡಿದ್ದೀರಾ?
ಇಲ್ಲ
ಸರಿಯಾದ ಟೈಮಿಗೆ ಟ್ಯಾಬ್ಲೆಟ್ ತಗೊಳ್ತಿದ್ರೆ ಈ ಹುಚ್ಚಾದ್ರೂ ನಿಲ್ತಿತ್ತು. ಆದ್ರೂ ಪಾಪ. ನಡೀರಿ, ಆಟ ಆಡಿ ಎಲ್ಲ ಕಳ್ಕೊಂಡು ಚಡ್ಡಲ್ಲಿ ನಿಂತಿದ್ದೀರಿ, ಇನ್ನೂ ಬುದ್ಧಿ ಬಂದಿಲ್ವಾ? ಟ್ಯಾಬ್ಲೆಟ್ ಕೊಡಿ ಹೋಗಿ.
ಈ ಆನ್ಲೈನ್ ಗೇಮ್ ಮಾಡಿ ಎಷ್ಟು ಜನರ ಲೈಫ್ ಹಾಳಾಗಿದೆ ಏನು?
ಹೌದಾ?
ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಮಾತನ್ನು ರಿಸೀವ್ ಮಾಡ್ಬೇಕು, ಯಾರ ಮಾತನ್ನು ರಿಸೀವ್ ಮಾಡಬಾರ್ದಂತವೇ ಗೊತ್ತಾಗೋದಿಲ್ಲ.
ಅದು ಈಸಿಯಾ?
ಅದೇಗೆ?
ಈ ಪ್ರಮೋಟ್ ಮಾಡ್ತಾರಲ್ಲ, ಅದ್ರಲ್ಲಿ ಯಾರ ಕಮೆಂಟ್ ಆಫ್ ಆಗಿರ್ತದೆ ಅವರ ಮಾತು ರಿಸೀವ್ ಮಾಡ್ಲಿಕ್ಕೆ ಹೋಗ್ಬೇಡ.
ಎಸ್.
ನೋಡಿ, ನಂಗೂ ನಿಮಗೂ
ಅಯ್ಯೋ ನನ್ನ ಕರ್ಮವೇ, ಏನ್ರಿ ಮಾಡ್ತಿದ್ದೀರಾ? ಈ ಮೊಬೈಲ್ ತಕೊಂಡು ಟ್ಯಾಬ್ಲೆಟ್ ಏನ್ರಿ ಮಾಡ್ತಿದ್ದೀರಾ? ಟ್ಯಾಬ್ಲೆಟ್ ತಗೊಂಡಿದ್ದೀರಾ? ಸರಿಯಾದ ಟೈಮಿಗೆ ಟ್ಯಾಬ್ಲೆಟ್ ನಂಗೆ ಬರ್ತಿಲ್ಲ. ಅಯ್ಯೋ,
ಚಂದ ಚಂದ ಆಟ ಆಡಿ ತಿಂಗಳಿಗೆ ಚಂದ ದುಡ್ಡು ಮಾಡಿ.
ಏನ್ರಿ ಮಾಡ್ತಿದ್ದೀರಾ? ಟ್ಯಾಬ್ಲೆಟ್ ತಗೊಂಡಿದ್ದೀರಾ? ಸರಿಯಾದ ಟೈಮಿಗೆ ಟ್ಯಾಬ್ಲೆಟ್ ತಗೋ. ಥೂ ಥೂ ಥೂ, ಅಯ್ಯೋ ಸರಿಯಾದ ಟೈಮಿಗೆ ಟ್ಯಾಬ್ಲೆಟ್ ತಗೋ. ಏನ್ರಿ ಮಾಡ್ತಿದ್ದೀರಾ? ಟ್ಯಾಬ್ಲೆಟ್ ತಗೊಂಡು ಸಾರಿ ಸಾರಿ ಸಾರಿ, ಎಷ್ಟು ಟೇಕ್ ಮಾರೆ.
ಬನ್ನಿ ಹಾಗಾದ್ರೆ.
ಇದೊಂದು ಕರ್ಮವೇ ಅಂತ ಹೇಳಿದ್ರೆ ಮರ್ತೋಯ್ತು ಡೈಲಾಗ್.
ಅಲ್ಲ ಅಲ್ಲ, ಈ ಆನ್ಲೈನ್ ಗೇಮ್ ಆಡಿ ಎಷ್ಟು ಜನರ ಲೈಫ್ ಹಾಳಾಗಿದೆ ಅಲ್ಲ? ಈ ಥರ ಎಷ್ಟು ಜನ ಹಣ ಕಳ್ಕೊಂಡು ಹುಚ್ಚರಾಗಿದ್ದಾರೇನು? ಈ ಥರ ಆನ್ಲೈನ್ ಗೇಮ್ ಆಡಿ ಎಷ್ಟು ಜನರ ಲೈಫ್ ಹಾಳಾಗಿದ್ದೇನೆ? ಈ ಸೋಷಿಯಲ್ ಎಷ್ಟು ಜನರ ಲೈಫ್ ಹಾಳಾಗಿದೇನು? ಎಷ್ಟು ಈ ಥರ ಆನ್ಲೈನ್ ಗೇಮ್ ಆಡಿ ಎಷ್ಟು ಜನ ಹುಚ್ಚರಾಗಿದ್ದಾರೇನು? ಅಲ್ಲ, ಈ ಆನ್ಲೈನ್ ಗೇಮ್ ಆಡಿ ಎಷ್ಟು ಜನರ ಲೈಫ್ ಹಾಳಾಗಿದ್ದಾನೆ?
ಗೇಮ್
ಜೋರು ಗೇಮ್ ಹೇಳು. ಗೇಮ್ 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 ಗೇಮ್
ಬೇಗ ಬೇಗ ಪಿಂಕಿ ಬಾಬ್ ಬರ್ತಾರೆ ಎಲ್ಲ ಕಳ್ಕೊಂಡು ಅಂತ
ನಿನ್ನ ಅಜ್ಜಿ
ಹೇಳ್ತಿದ್ರೆ ಹುಚ್ಚಾದ್ರೂ ನಿಲ್ತಿತ್ತು. ನಡೀರಿ, ಲೇಟ್ ಆಯ್ತಾ?
ಎಂತದು ಮಾಡ್ತಿದ್ಯಲ್ಲ, ಮಾಡು.
ಸಾರಿ, ಟೈಮಿಗೆ ಟ್ಯಾಬ್ಲೆಟ್ ತಗೊಳ್ತಿದ್ರೆ ಈ ಹುಚ್ಚಾದ್ರೂ ನಿಲ್ತಿತ್ತು. ನಡೀರಿ. ಇಲ್ಲಿಂದ ತೆಗಿತೇನೆ, ಇಲ್ಲಿಂದ ತೆಗಿತೇನೆ, ಇಲ್ಲಿಂದ ತೆಗಿತೇನೆ, ಇಲ್ಲಿಂದ ತೆಗಿತೇನೆ. ಆಟಾಡಿ ಆಟಾಡಿ
ಆಟಾಡಿ ಆಟಾಡಿ ಎಲ್ಲ ಕಳ್ಕೊಂಡು ಚಡ್ಡಿಯಲ್ಲಿ ನಿಂತಿದ್ದಾರೆ, ಇನ್ನೂ ಬುದ್ಧಿ ಬರಲಿಲ್ಲ. ಹೋಗು ಹೋಗು ಹೋಗು.
ಇಲ್ಲಿಂದ ತೆಗಿತೇನೆ,
ಎಲ್ಲಿಂದ? ಹಾ, ಅವಾಗ ಅಲ್ಲಿದೆ ಕ್ಯಾಮ್ರಾ.
ಇಲ್ಲಿಂದ ಅಲ್ಲಿ ನಡೀರಿ. ಆಟಾಡಿ ಆಟಾಡಿ ಚಡ್ಡಿಯಲ್ಲಿ ಆಯ್ತು, ಆಟಾಡಿ ಆಟಾಡಿ ಎಲ್ಲ ಕಲ್ಕೊಂಡು.
ಆಟಾಡಿ ಆಟಾಡಿ ಎಲ್ಲ ಕಳ್ಕೊಂಡು ಚಡ್ಡಿ ಪ್ರೆಗ್ನೆಂಟ್ ಅಲ್ಲ, ಮೈಲಿಕ್ಕೆ ಆಗುದು.